ಇವತ್ತಿಗೂ ಸಹ ನೀವು ಹೆಣ್ಣು ಒಂದು ಹೆಣ್ಣು ಮಗಳನ್ನು ಮುಗಿಸ್ಬೇಕು ಅಂತಂದರೆ ಚಾರಿತ್ರ್ಯವಧೆ. In that is the easiest ವೇನವ, easiest. ಒಂದು ಹೆಣ್ಣು ಮಗಳ ಮನಸ್ಥಿತಿಯನ್ನು ನೀನು ಮುಗಿಸ್ಬೇಕು ಅಂತಂದರೆ ಅದು ಒಂದೇ ಮಾಡೋದು, ಆ ಹೆಣ್ಣು ಅಲ್ಲಿಂದ ದಾಟಿ ಬರಬೇಕು. ಯಾವತ್ತು ಆ ಗೆರೆಯನ್ನು ದಾಟ್ತಾಳಲ್ಲ, ಯಶಸ್ಸು ಅಲ್ಲಿ. ದೇವದಾಸಿ ಅನ್ನೋ ಪದ್ಧತಿ ಅಲ್ಲಿ ಪ್ರಾರಂಭ ಆಯಿತು. ಇವತ್ತಿಗೂ ದೇವದಾಸಿಯರದು ಪದ್ಧತಿ ಎಲ್ಲೂ ಕಾಣೋದಿಲ್ಲ. ಆದರೆ ಆ ಬಂದವರು ಮಕ್ಕಳೆಲ್ಲ ಇದ್ದಾರೆ. ಇವತ್ತು ಅವರ ಪುನರ್ವಸತಿಗೆ ಸರ್ಕಾರನೂ ಸಹ ಭಾಳಷ್ಟು ಯೋಜನೆಗಳನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ, ಅವ್ರನ್ನ ಮುಖ್ಯವಾಹಿನಿಗೆ ತರಬೇಕು ಅಂತ. ಇವತ್ತಿಗೂ ಮೂರು ನಾಲ್ಕು ದಿನದ ಮುಂಚೆ ಒಡನಾಡಿ ಅಂತ ಒಂದು ಸಂಸ್ಥೆ ಇದೆ ಮೈಸೂರ್ದು, ಅದು ಹೆಣ್ಣು ಮಕ್ಕಳ ಪರ ಹೋರಾಟ ಮಾಡುತ್ತೆ ಭಾಳ ದೊಡ್ಡ ಮಟ್ಟಕ್ಕೆ. ನನ್ನನ್ನು ಕರೆದಿದ್ರು ಅವತ್ತು ಹುಬ್ಳಿಗೆ. ಅಲ್ಲಿ ವೇಶ್ಯಾವಾಟಿಕೆ, ಅದು ಎಲ್ಲಿ ನಡೀ ಮಧ್ಯ ಮಾರ್ಕೆಟು, ಆ ಕಡೆ ಈ ಕಡೆ ಕಾಲೇಜು, ನಿಮಗೆ ಗೊತ್ತೇ ಆಗಲ್ಲ. ಆ ಹೆಣ್ಣು ಮಕ್ಕಳನ್ನು ಗೋಡೆ ಒಳಗಡೆ ಒಂದು ಒಂದು ಬಾಗಿಲು ಥರ ಸುರಂಗ ಮಾಡಿ, ಕಿಟಕಿ ಏನೂ ಇರಲ್ಲ, ಅದ್ರೊಳಗೆ ಯಾರು ಬರ್ತಾರೆ ಅಂತ ಗೊತ್ತಾದ್ರೆ ಅದ್ರೊಳಗೆ ಹಾಕ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಬ್ರಾತಲ್, ಈ ಸತ್ರೆ ಈ ಕ್ರಿಶ್ಚಿಯನ್ಸಲ್ಲಿ ಇದು ಮಾಡ್ತಾರಲ್ಲ, ಆ ಥರ ಒಳಗೆ ಹಾಕ್ಬಿಡ್ತಾರೆ.
ಶವದ ಪೆಟ್ಟಿಗೆ ಇರುತ್ತಲ್ಲ, ಹೌದು.
ಬಾತ್ರೂಮ್ ಒಳಗಡೆ ಇಮ್ಯಾಜಿನ್ ಮಾಡಿ, ಯಾರೂ ಹೋಗಲ್ಲ. ಬಾತ್ರೂಮ್ ಒಳಗಡೆ ಗೋಡೆ ಒಳಗಡೆ ನಾಲ್ಕು ಟೈಲ್ಸು, ಸಣ್ಣ ಬಾಗ್ಲದು ಒಳಗಡೆ, ಅದ್ರೊಳಗಡೆ ಏನಿಲ್ಲ, ಒಂದಿಷ್ಟು ಬೆಳಕು ಬರೋದಿಲ್ಲ. ಅಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ಜನ ಹೆಣ್ಮಕ್ಳು ನೀಡ್ತಾರೆ. Just four days before.
ಹ್ಮ್ ಹ್ಮ್.
ಅದು ಭಾಳ ದೊಡ್ಡ ಸ್ಟಿಂಗ್ ಆಪ್ರೇಷನ್ ಆಯಿತು.
ಹೌದು ಹೌದು ಹೌದು.
ಅಂದರೆ ಇವತ್ತಿಗೂ ಹೆಣ್ಣು ಮಗಳನ್ನು ಆ ಮಟ್ಟಕ್ಕೆ ಯೂಸ್ ಮಾಡ್ತಾರೆ. ದೇವದಾಸಿ ಹೆಸರಲ್ಲಿ ಅವತ್ತು, ಇವತ್ತು ಈ ಥರ.
ಹ್ಮ್
ಇದಕ್ಕೆಲ್ಲ ಭಾಳ ದೊಡ್ಡ ಇಡೀ ಸಮಾಜ ವ್ಯವಸ್ಥೆ, ಸಮಾಜನೇ ನೋಡಿ. ಅಲ್ಲಿ ಅಕ್ಕಪಕ್ಕದವ್ರಿಗೆ ಗೊತ್ತಿರಲ್ವಾ, ಯಾಕೆ ಹೋಗಿ ಹೇಳಲ್ಲ? ಎಲ್ಲ ಲಿಂಕ್, ಚೈನ್ ಲಿಂಕ್ ಅಡ್ಜಸ್ಟ್ಮೆಂಟ್ಸು.
ಹ್ಮ್
ಯಾರು ಹೇಳ್ತಾರೆ ಹಣ ಅನ್ನೋದು ಒಂದಿದೆಯಲ್ಲ, ಒಂದಿನ ಹಣನೇ ಉಣ್ತಾರೋ ಏನೋ ಗೊತ್ತಿಲ್ಲ ನನಗೆ. ಆ ಮಟ್ಟಕ್ಕೆ ಇವತ್ತಿಗೂ ಇದೆ. ಬಟ್ ಕಂಡ್ರೆ ನಾವು ಮುಲಾಜಿಲ್ಲದೆ ಕಮಿಷನರ್ಗೆ ಹೇಳಿ ಅದನ್ನು ಕ್ಲೋಸ್ ಮಾಡಿಸ್ತೀವಿ. ಆಮೇಲೆ ಆ ರಿಪೋರ್ಟು ಬರೋ ತನಕ ನಾನು ಆಯೋಗದ ಅಧ್ಯಕ್ಷ ಸುಮ್ಮನೆ ಕೂಡೋದಿಲ್ಲ.
ಹ್ಮ್ ಹ್ಮ್.
ಆ ಮಟ್ಟಕ್ಕೆ ನಾವು ಕೆಲಸ ಮಾಡ್ತೀವಿ ಆಯೋಗದಿಂದ.